ಎಲ್ರಿಗೂ ನಮಸ್ಕಾರ. Welcome back to Asha Abhi Begur vlogs. ತುಂಬ ದಿನ ಆಯಿತು ವ್ಲಾಗ್ ಮಾಡಿ. ಇವತ್ತಿಂದ ಧನುರ್ಮಾಸ ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಅರೌಂಡ್ 4ಗೆ ಅಂತ ಅಲಾರಾಮ್ ಇಟ್ಕೊಂಡು 4:20 ಆಗೋಗ್ಬಿಡ್ತಾ ಇದ್ದಾಳೆ ಅಷ್ಟರಲ್ಲಿ. ಎದ್ದ ತಕ್ಷಣ ಹೊರಗಡೆ ಬಾಗಿಲೆಲ್ಲ ಓಪನ್ ಮಾಡಿಕೊಂಡು, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಧನುರ್ಮಾಸ ಪೂಜೆ ಯೂಶ್ವಲಿ ಕೆಲವೊಬ್ಬರು ಅಂದರೆ ಧನುರ್ಮಾಸ ಫುಲ್ ಮಾಡ್ತಾರೆ, ಕೆಲವೊಬ್ಬರು ಹೆಣ್ಮಕ್ಳು ಪೀರಿಯಡ್ಸ್ ಎಲ್ಲ ನೋಡಿಕೊಂಡು, ಕೆಲವೊಬ್ಬರು 9 ಡೇಸ್ ಇಲ್ಲ 11 ಡೇಸ್ ಇಲ್ಲ 5 ಡೇಸ್, 3 ಡೇಸ್, ಈ ಥರ ಅವ್ರವ್ರ ಅನುಕೂಲಕ್ಕೆ ತಕ್ಕಂಗೆ ಮಾಡ್ತಾರೆ. ಸೊ ನಾನು ಒಂದು 9 ಡೇಸ್ ಮಾಡೋಣ ಲಾಸ್ಟ್ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಇವತ್ತಿಂದ. ಇವತ್ತು ನನ್ನ ಮೊದಲನೇ ದಿನದ ಧನುರ್ಮಾಸ ಪೂಜೆ. ಸೊ ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಎಲ್ಲ ಒರೆಸ್ಕೊಂಡು, ಟೇಬಲ್ಸು ಚೇರ್ಸು ಎಲ್ಲ ಒರೆಸ್ಕೊಂಡು, ಮನೆಯೆಲ್ಲ ಕಸ ಗುಡಿಸ್ಕೊಂಡು, ನೀಟ್ ಕ್ಲೀನ್ ಮಾಡಿಕೊಂಡು, ಫಸ್ಟು ಧನುರ್ಮಾಸ ಪೂಜೆಯಲ್ಲಿ ಏನು ವಿಶೇಷ ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ದೇವ್ರ ಪೂಜೆ ಮಾಡಿಕೊಂಡು, ನಂತರ ನೆಕ್ಸ್ಟು ಹತ್ರದಲ್ಲೇ ಇರುವಂಥ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬರಬೇಕಾಗುತ್ತೆ. ಸೊ ನಾನು ಹೊರಗಡೆ ಎಲ್ಲ ಕಸ ಗುಡಿಸ್ದೆ. ಅಮ್ಮನೂ ಕೂಡ ನನ್ನ ಜೊತೆಗೆ, ನಾನು ಎದ್ದೆ ಅಂತ ಒಬ್ಬಳಿಗೆ ಕಷ್ಟ ಆಗುತ್ತೆ ಅಂತ ಅವರು ಎದ್ದಿದ್ರು. ಸೊ ಹಾಗಾಗಿ ಹೊರಗಡೆ ಎಲ್ಲ ಕಸ ಗುಡಿಸ್ಕೊಂಡು ಬಂದು, ನೆಲ ಎಲ್ಲ ಒರೆಸ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಬೇಗ ಬೇಗ ಅಂತ. ಅಂದರೆ ಧನುರ್ಮಾಸ ಅಂದರೆ ಸೂರ್ಯೋದಯಕ್ಕಿಂತ ಮುಂಚೆ ನಾವು ಪೂಜೆ ಮಾಡ್ಕೋಬೇಕು. ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಮನೆ ಕ್ಲೀನ್ ಮಾಡಿಕೊಂಡು ಮನೆ ದೇವ್ರಿಗೆ ಫಸ್ಟ್ ಪೂಜೆ ಮಾಡಿಕೊಂಡು ನಿಯರ್ ಬೈ ಇರೋ ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ. ನಾನು ಒಂದು ಸಿಂಪಲಾಗಿ ಮಾಡ್ತೀನಿ. ಸೊ ಹಾಗಾಗಿ ಮನೆ ದೇವ್ರ ಪೂಜೆ ಮಾಡ್ಕೋಬೇಕು, ಫಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಹಾಗಾಗಿ ನೆಲ ಎಲ್ಲ ಒರೆಸ್ಕೊಂಡು ಮನೆ ಕ್ಲೀನ್ ಮಾಡ್ಕೊಂಡು ಸ್ಟಾರ್ಟ್ ಮಾಡಿದ್ರೆ ಏನೋ ಒಂದು ಪಾಸಿಟಿವ್ ವೈಬ್ ಇರುತ್ತೆ. ಸೊ ಹಾಗಾಗಿ ನೆಲ ಒರೆಸ್ಕೊಳ್ತಾ ಇದ್ದೆ, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು. ನೆಕ್ಸ್ಟು ಸ್ನಾನ ಮಾಡ್ಕೊಂಡು ಬಂದು ಪೂಜೆಗೆಲ್ಲ ರೆಡಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ಮಕ್ಕಳೆಲ್ಲ ಇರ್ತಾರಲ್ವ, ನೈಟು ಸ್ವಲ್ಪ ಆದ್ರೂ ಲೇಟಾಗಿತ್ತು. ನಾನು 4 ಓ ಕ್ಲಾಕ್ ಅಂತ ಅಲಾರಾಮ್ ಇಟ್ಟಿದ್ದೆ. ಎಲ್ಲ ಕ್ಲೀನ್ ಮಾಡ್ಕೊಳೋ ಅಷ್ಟು 4:20 ಆಯಿತು ಎದ್ದೇಳೋ ಅಷ್ಟೊತ್ತಿಗೆ. ಸೊ ಓಕೆ, ಒಂದು ಫಸ್ಟ್ ಡೇ ಅಲ್ವಾ, ಸ್ವಲ್ಪ ಹಾಗೆ ಹೀಗೆ ಆಗುತ್ತೆ ಅಂತ ಅಂದ್ಕೊಂಡು ಬೇಗ ಬೇಗ ಮಾಡೋಣ ಅಂತ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಲ್ಲೇ ಮಾಡಿಕೊಂಡೆ. ಅಂದರೆ ಸೂರ್ಯೋದಯ ಆಗೋದಕ್ಕಿನ್ನೂ ಟೈಮ್ ಇತ್ತು. ಸೊ ಹಾಗಾಗಿ ಪೂಜೆ ಮಾಡ್ಕೊಂಡು, ಮನೆ ದೇವ್ರ ಪೂಜೆ ಮಾಡಿಕೊಂಡು, ಏನೋ ಒಂಥರ ನೆಮ್ಮದಿ ಧನುರ್ಮಾಸದಲ್ಲಿ ಬೇಗ ಎದ್ದು ಪೂಜೆ ಮಾಡಿದರೆ. ನಾವೇನಾದರೂ ಒಂದು ಸಂಕಲ್ಪ ಮಾಡ್ಕೊಂಡು ಪೂಜೆ ಹಿಡಿದ್ರೆ ಆ ಸಂಕಲ್ಪ ನೆರವೇರುತ್ತೆ ಅನ್ನೋದು ನನ್ನ ನಂಬಿಕೆ. ನಂಬಿಕೆ ಒಂದು ಇದೆ, ಅದು ಆಗುತ್ತೆ. ಕೆಲವು ಸುಮಾರು ಜನಕ್ಕೆ ಎಕ್ಸ್ಪೀರಿಯೆನ್ಸ್ ಆಗಿದೆ, ಬಟ್ ನನಗೂ ಕೂಡ ಎಕ್ಸ್ಪೀರಿಯೆನ್ಸ್ ಆಗಿದೆ. ಒಂದು ಸಂಕಲ್ಪ ಇಟ್ಕೊಂಡು ನಾವು ಪೂಜೆನ ಸ್ಟಾರ್ಟ್ ಮಾಡಿದರೆ ನಮ್ಮ ಪೂಜೆ ಮುಗಿದು ಅದರಿಂದ ಪ್ರತಿಫಲ ಅಂತೂ ಖಂಡಿತ ಸಿಕ್ಕೇ ಸಿಗುತ್ತೆ. ನನಗೂ ಪ್ರತಿಫಲ ಸಿಕ್ಕಿದೆ. ಈ ಸರಿನೂ ಒಂದು ಸಂಕಲ್ಪ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಫಸ್ಟು ನಮ್ಮ ಥೀಮ್ ಏನಂದರೆ ನಮ್ಮ ಮನೇಲಿ ಎಲ್ಲರೂ ಚೆನ್ನಾಗಿರಬೇಕು, ಆರೋಗ್ಯ ಎಲ್ಲ ಕೊಟ್ಟು ಮನೇಲಿ ನೆಮ್ಮದಿ ಇರಬೇಕು ಅನ್ನೋದೇ ಎಲ್ಲರೂ ಫಸ್ಟ್ ಥೀಮ್ ಆಗಿರುತ್ತೆ. ಸೊ ಹೀಗೆ ಪೂಜೆ ಮಾಡ್ಕೊಂಡು ಹೀಗಿತ್ತು ಪೂಜೆ ಇವತ್ತಿನ ದಿನದ್ದು ಧನುರ್ಮಾಸ ಪೂಜೆ. ಸೊ ಮನೆ ಪೂಜೆ ಆಯಿತು. ನೆಕ್ಸ್ಟು ಹೋಗಿ ದೇವಸ್ಥಾನ, ನಮ್ಮ ಮನೆ ಹತ್ರ ನವಲೆ ಆಂಜನೇಯ ಸ್ವಾಮಿ ದೇವಸ್ಥಾನ ನಿಯರ್ ಆಗುತ್ತೆ. ಸೊ ಅಲ್ಲಿ ಹೋಗಿ ಬರೋಣ ಅಂತ ಹೊರಟೆ.
ಏನೋ ಒಂಥರ ಬೆಳಗ್ಗೆನೇ ಕೆಲವೊಂದು ಸರಿ ನಮಗೆ ಎದ್ದೇಳೋಕ್ಕಾಗಲ್ಲ, ತುಂಬ ಲೇಟಾಗಿ ಎದ್ದೇಳ್ತೀವಿ ಅಥವಾ ಕೆಲಸಗಳು ಆಗೋದು ಇಲ್ಲ ಬೇಗ ಟೈಮ್ ಸರಿಯಾಗಿ. ಬಟ್ ಧನುರ್ಮಾಸ ನಾವು ಒಂದ್ಸರಿ ಸ್ಟಾರ್ಟ್ ಮಾಡಿದರೆ ಎಷ್ಟು ಚಳಿ ಇರುತ್ತೆ ನಮಗೆ. ಇವಾಗ ಮೇ ಬಿ 17-18 ಡಿಗ್ರೀಸ್ ಇರ್ಬೋದು, ಬಟ್ ಚಳಿ ಅಂತ ಅನಿಸಲ್ಲ. ನಾನು ಯಾವಾಗಲೂ ಮಾಡ್ತಾ ಇರೋದ್ರಿಂದ ಧನುರ್ಮಾಸ ಅಷ್ಟು ಚಳಿ ಅನಿಸಲ್ಲ. ಇಲ್ಲಿಂದ ಪೂಜೆ ಮುಗಿಸ್ಕೊಂಡು ನವಲೆ ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಹೋದೆ. ನಾವು ಟೂ ವೀಲರಲ್ಲೇ ಹೋಗಿದ್ದು. ಅಲ್ಲಿ ನವಲೆ ಆಂಜನೇಯ ಸ್ವಾಮಿ ದೇವಸ್ಥಾನ ಸುಮಾರು ಜನ ಯೂಶ್ವಲಿ ಯಾವಾಗಲೂ ಅಲ್ಲಿ ತುಂಬ ಚೆನ್ನಾಗಿ ಪೂಜೆ ನಡೆಯುತ್ತೆ. ಅಶ್ವತ್ಥ ಕಟ್ಟೆ ಇರೋದ್ರಿಂದ ಅಲ್ಲೂ ಸುಮಾರು ಜನ ಪೂಜೆ ಮಾಡೋದಕ್ಕೆ ಬರ್ತಾರೆ. ಅಲ್ಲಿ ದೇವಸ್ಥಾನ ಇವಾಗ ದೇವಸ್ಥಾನ ನಿರ್ಮಾಣ ಕಾರ್ಯ ನಡೀತಾ ಇರೋದ್ರಿಂದ ದೇವರು ಬೇರೆ ಕಡೆ ಇಟ್ಟಿದ್ದಾರೆ. ಅಲ್ಲಿ ಸುಮ್ಮನೆ ಒಂದು ರೂಮ್ ಅಲ್ಲಿ ಥರ ದೇವರ ಪೂಜೆ ಮಾಡ್ತಾರೆ. ಅಲ್ಲಿಂದ ಶಿವಾಲಯ ಹೋದೆ. ಅಲ್ಲಿಂದ ನವಲೆ ದೇವಸ್ಥಾನದಿಂದ ಶಿವಾಲಯಕ್ಕೆ ಹೋದೆ. ಅಲ್ಲೂ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದೆ. ಮನೇಲಿ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದಿದೆ. ಪೂಜೆ ಆದರೆ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದಂಗೆ ಆಗಿರುತ್ತೆ. ಸೊ ಇವತ್ತು ಸ್ಪೆಷಲ್ ದಿನ ಏನಂತಂದರೆ ನಮ್ಮ ಮನೆಯವ್ರ ಬರ್ತಡೇ ಬೇರೆ ಇದೆ. ಸೊ ಅವ್ರ ಬರ್ಡೇ ಆಗಿರೋದ್ರಿಂದ ಏನಾದರೂ ಸ್ಪೆಷಲಾಗಿ ತಿಂಡಿ ಮಾಡೋಣ, ಅವ್ರಿಗೋಸ್ಕರ ಇಷ್ಟ ಆಗೋ ಥರ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು, ಅವ್ರೇನು ಕೇಳ್ತಾರೋ ಅದನ್ನು ಮಾಡಿಕೊಡ್ಬೇಕು. ಸೊ ನನ್ನ ಮಗನಿಗೆ 10 ಗಂಟೆಗೆ ಸ್ಕೂಲ್ ಆಗಿರೋದ್ರಿಂದ ಸೊ ಅಲ್ಲಿವರೆಗೂ ಏನು ಅಷ್ಟೊಂದು ಕೆಲಸ ಇರಲ್ಲ ಇವಾಗ ಸದ್ಯಕ್ಕೆ. ನೋಡೋಣ, ಇವತ್ತು ಬರ್ತಡೇ ವ್ಲಾಗ್ ಆದಷ್ಟು ಟ್ರೈ ಮಾಡ್ತೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಧನುರ್ಮಾಸ ಪೂಜೆ ವಿಶೇಷತೆಗಳೇನು, ಧನುರ್ಮಾಸ ಪೂಜೆ ಯಾವ ರೀತಿ ಆಚರಣೆ ಮಾಡಬೇಕು, ಆದರೆ ಕಂಪ್ಲೀಟ್ ಡೀಟೇಲ್ಡ್ ವೀಡಿಯೋ ಒಂದು ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ನನ್ನ ಮೊದಲನೇ ದಿನದ ಧನುರ್ಮಾಸ ಪೂಜೆ. ಸೊ ಹೀಗೆ ನನ್ನ ಚಾನಲ್ನ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. Thank you for watching. ಎಲ್ಲರಿಗೂ ನಮಸ್ಕಾರ.